ಅಯೋಗ್ಯ ಅಂತ ಹೇಳಿದೆ. ಯಾಕೆ ಹೇಳಿದೆ? ಇಲ್ಲಿ ಇವರು ಒಂದು ಬಡಾವಣೆ ಮಾಡಿದ್ದಾರೆ. ಆ ಬಡಾವಣೆ ಪಕ್ಕದಲ್ಲಿ ಒಂದು ಕೆರೆ ಅಂಗಳ ಇದೆ. ಕೆರೆ ಅಂಗಳದಲ್ಲಿ 13 ಎಕರೆ 30 ಗುಂಟೆ ಕೆರೆ, 13 ಎಕರೆ 30 ಗುಂಟೆ ಕೆರೆ. ಆದ್ರೆ 15 ಎಕರೆ 29 ಗುಂಟೆ ಬರ್ತಾ ಇದೆ ಎಕ್ಸ್ಟೆಂಟ್. ನಾನು ನೋಡಿದೆ, ಪಹಣಿ ನೋಡಿದೆ, ಏನಪ್ಪ ಇದು ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ, 2 ಎಕರೆ ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಆ ಕೆರೆ ಜಮೀನ್ ಪಹಣಿಯಲ್ಲಿ ಸೀತಾರಾಮ್ ಶೆಟ್ಟಿ, ಸೀತಾರಾಮ್ ಶೆಟ್ಟಿ ಅಂತ ಹೇಳಿ 2 ಎಕರೆ 1 ಗುಂಟೆ ಬರ್ತಾ ಇದೆ. ನಾನು ತಹಸೀಲ್ದಾರ್ ಫೋನ್ ಮಾಡಿದೆ, ನೀನೊಬ್ಬ ತಹಸೀಲ್ದಾರ್ ಆಗಿದ್ದೀಯಾ, ಇದನ್ನ ಡಿಲೀಟ್ ಮಾಡ್ಬೇಕು ಇಮಿಡಿಯೇಟ್ ಆಗಿ, ಇಲ್ಲ ಅಂದ್ರೆ ನಿಮ್ಮ ವಿರುದ್ಧವಾಗಿ ಲೋಕಾಯುಕ್ತ ಕೊಡ್ತೇವೆ ಅಂತ ಹೇಳಿದೆ. 6 ತಿಂಗಳಾದ್ರೂ ಮಾಡಿಲ್ಲ ತಹಸೀಲ್ದಾರ್. ಅದಕ್ಕೆ ನಾನು ಅಯೋಗ್ಯ ಅಂತ ಪದವನ್ನು ಬಳಸಿದೆ. ಈಗಲೂ ಕೂಡ ನಾನು ಅಯೋಗ್ಯ ಅಂತೀನಿ. ಇವತ್ತು ಕೂಡ ಈ 6 ತಿಂಗಳು 7 ತಿಂಗಳಾಗಿದೆ. ನಾನು ಮೊನ್ನೆ ಒಂದ್ಸಾರಿ ಫೋನ್ ಮಾಡಿ ನಾನು ಲೋಕಾಯುಕ್ತಕ್ಕೂ ಕೂಡ ಕೊಟ್ಟಿದ್ದೇನೆ, ಯಾಕೆ ತೆರವುಗೊಳಿಸಿಲ್ಲ ಅಂದ್ರೆ ಅವರು ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಹೇಳ್ತಾರಂತೆ, ಏ ಅದನ್ನ ಹಂಗೆ ಉಳಿಸ್ಕೊಳ್ರಿ, ಅದನ್ನ ಹಂಗೆ ಉಳಿಸ್ಕೊಳ್ರಿ ಅಂತ. ಆದ್ರೆ ನಿಮ್ಮ ಮನಸ್ಥಿತಿ, ನಿಮ್ಮ ಪರಿಸ್ಥಿತಿ ಎಲ್ಲಿಗೋಗಿದೆ? ನೀವು ಹುಲ್ಲುಬನ್ನಿಯಲ್ಲಿ ಇವತ್ತು 42 ಜನರಿಗೆ ನೀವು ಮಾರಾಟ ಮಾಡಿ ಇಲ್ಲಿ ಯಾವ ಅನಾಹುತ ಮಾಡಬೇಕು ಅಂತಿದ್ದೀರಿ? ನಾನು ತಹಸೀಲ್ದಾರ್ಗೆ ಇವತ್ತು ಕೂಡ ಹೇಳ್ತೇನೆ, ಸರ್ AC ಕಳಿಸಿದ್ದು ಎಷ್ಟು ದಿವಸ ರೀ? 8 ತಿಂಗಳಾಗಿದೆ. ನೀವು ಆ ಸೀತಾರಾಮ್ ಶೆಟ್ಟಿ ಅನ್ನುವಂಥದ್ದನ್ನ ತೆಗಿಲಿಲ್ಲ ಅಂದ್ರೆ ನಿಮ್ಮ ಉದ್ದೇಶಗಳೇನು? ಯಾಕಿರ್ಬೇಕು ನೀವು ತಹಸೀಲ್ದಾರ್ ಆಗಿ? ಯಾಕಿರ್ಬೇಕು? ನಿಮಗೆ ಶಕ್ತಿ ಇಲ್ಲ, ನಿಮಗೆ ಕೈ ಕಟ್ಟಾಕಿದ್ದಾರೆ ಅಂದ್ರೆ ಇಲ್ಲಿಂದ ಹೋಗಿ, ಇಲ್ಲಿಂದ ತೊಲಗಿ. ಸರ್ಕಾರಿ ನೌಕರರ ಏನು ಒತ್ತಡ ಮಾಡಿ ನಮ್ಮ ನಗರಸಭೆ ಆಯುಕ್ತರು ಮುಂದಾಳತ್ವ ವಹಿಸಿಕೊಂಡು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಆದ್ರೆ ಇವ್ರಿಗೆ ಯಾರಿಗೂ ಕೂಡ ಪರ್ಮಿಷನ್ ಇಲ್ಲ ಪ್ರತಿಭಟನೆ ಮಾಡೋದಕ್ಕೆ. ಮಾಡಿದ್ರು. ಇವತ್ತು ನಾವು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡಿದ್ದೇವೆ. ಬಹುಶಃ ಜಿಲ್ಲಾಧಿಕಾರಿಗಳಿಗೆ, ಸಿಇಒಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ, ಚೀಫ್ ಸೆಕ್ರೆಟರಿಗೆ ಇವರೆಲ್ಲರಿಗೂ ಕೂಡ ನೋಟಿಸ್ ಮಾಡ್ತಾರೆ. ಬಹುಶಃ ಆ ನ್ಯಾಯಾಲಯಗಳು ಇವತ್ತು ಏನ್ ಲೀವ್ ಇದೆ, ಬಹುಶಃ ಜನವರಿ 5ನೇ ತಾರೀಕು 6ನೇ ತಾರೀಕು ಕೋರ್ಟ್ಗಳು ಓಪನ್ ಆಗ್ತದೆ. ಅನಂತರ ಇವರೆಲ್ಲರೂ ಕೂಡ ಅಲ್ಲಿ ಉತ್ತರ ಕೊಡಬೇಕಾಗ್ತದೆ. ನಾವು ಸುಮ್ ಸುಮ್ನೆ ಬಯೋದಿಲ್ಲ ಅಧಿಕಾರಿಗಳಿಗೆ. ನೀವು 8 ತಿಂಗಳು 7-8 ತಿಂಗಳಾದ್ರೂ ಕೂಡ ಸೀತಾರಾಮ್ ಶೆಟ್ಟಿ ಎನ್ನುವಂತ ಹೆಸರು ತೆಗೆದಿಲ್ಲ ಅಂದ್ರೆ ಯಾಕಾಗಿರ್ಬೇಕು ನೀವು ತಹಸೀಲ್ದಾರ್ ಆಗಿಲ್ಲ ಚಿಂತಾಮಣಿಯಲ್ಲಿ?
ಯಾರ್ದೋ ಕ್ರಯ ಪತ್ರಗಳಿದ್ರೆ ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ, ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ನೀವು ಅಂತದ್ದನ್ನ ಪಾಣಿಗಳಲ್ಲಿ ಅವ್ರ ಹೆಸರು ನಮೂದು ಮಾಡಬೇಕು ಅಂದ್ರೆ ನೀವು ಲಂಚ ಕೊಡ್ಬೇಕು, ಸುತ್ತಬೇಕಿಲ್ಲಿ. ನೋಡಿ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಇದಕ್ಕೆ ನಾವು ಬೈದಿದ್ದು. ಇವತ್ತು ಯಾರೋ ಒಬ್ಬ ಬಡವರು ಪೊಲೀಸ್ ಠಾಣೆಗೆ ಹೋಗ್ಬೇಕಾದ್ರೆ ಭಯ ಬೀಳ್ತಾರೆ, ಯಾರನ್ನ ಕರ್ಕೊಂಡು ಹೋಗ್ಬೇಕು? ಇಲ್ಲೊಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ ರೂರಲ್ ಸ್ಟೇಷನ್ ಅಲ್ಲಿ, ನನ್ನ ಸ್ನೇಹಿತ. ಅಲ್ಲಿ ಹೋಗ್ಬೇಕಂದ್ರೆ ಕಾಸಿಲ್ದಿರ ಹೋಗಕ್ಕಾಗಲ್ಲ. ಅಲ್ಲಿ ಕೆಲವ್ರಿಗೆ ಚೇರ್ಗಳು ಹಾಕ್ಬಿಟ್ಟಿದ್ದಾರೆ ರೌಡಿ ಶೀಟರ್ಗಳಿಗೆ. ರೌಡಿ ಶೀಟರ್ಗಳು ಹೋಗಿ ಅಲ್ಲಿ ಕುಂತ್ಕೊಂಡು ಅವ್ರ ಹತ್ರ ರಾಜಿ ಸಂಧಾನ ಮಾಡೋದು, ಅವನಿಗಿಷ್ಟು ಇವನಿಗಿಷ್ಟು ಅಂತ. ಅವನು ಬಹಳ ಆತ್ಮೀಯನಾಗಿದ್ದ ನನಗೆ ಇನ್ಸ್ಪೆಕ್ಟರ್ ಸ್ನೇಹಿತ. ಸರ್ ಇಲ್ಲಿ ಬಂದ್ಬಿಟ್ಟಿದ್ದೀನಿ ಸರ್ Chintamaniಗೆ ಅಂತ. ಏ ನಾನು ಗೊತ್ತಿದ್ದೀನಿ ಅಂತ ಹೇಳ್ಬೇಡಯ್ಯ, ಇಲ್ಲ ಅಂದ್ರೆ ನಿನ್ನ ಇಲ್ಲಿಂದ ಮತ್ತೆ ಓಡಿಸ್ತಾರೆ, ಖಾಲಿ ಮಾಡಿಸ್ತಾರೆ ಅಂತ ಹೇಳಿದೆ. ಅವನು ಯಾರೋ SP, ಅವ್ನು ನಮ್ಮ ಮನೆ ಹತ್ರ ಬಂದಿದ್ದ SP. ಇವ್ರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ ನೀಟಾಗಿ ಎಲ್ಲ ರೋಲ್ ಕಾಲ್ ಮಾಡುವಂಥದ್ದಕ್ಕೆ. ಇವತ್ತು DYSP ಆಫೀಸಲ್ಲಿ ಇಲ್ಲಿ ಯಾರೋ ನಗರ ಠಾಣೆಯಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಒಳ್ಳೆಯವರು ಅನ್ಸುತ್ತೆ, ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆಯವರು ಅನ್ಸುತ್ತೆ. ಆದ್ರೆ ಉಳಿದಿರ್ತಕ್ಕಂಥವ್ರು DYSP ನಗರ ಭಾಗದಲ್ಲಿ, ಆಮೇಲೆ ಕೆಂಚಾರ್ಲಹಳ್ಳಿ, ಆ ಬಟ್ಲಹಳ್ಳಿಯಲ್ಲಿ ಏನ್ ಇವ್ರು ಹೇಳಿದ್ದೆ, ಇವ್ರು ಏನ್ ಹೇಳಿದ್ರೆ ಅದು ಈ ರೀತಿ ಆಡಳಿತ ನಡೀತಾ ಇದೆ. ಆದ್ರೆ ಇಂತಹ ಆಡಳಿತಕ್ಕೆ ಮುಕ್ತಿ ಜನರೇ ಕೊಡ್ತಾರೆ, ಸಮಯ ಬರಬೇಕು. ಆದ್ರೆ ಇವತ್ತು ನಾನು ಮೊನ್ನೆ ನಾವು 30ನೇ ತಾರೀಕು ಕ್ಯಾಲೆಂಡರ್ ಬಿಡುಗಡೆ.